ಇರತಕ್ಕಂತಹ ದಿವ್ಯ ಸ್ಥಳ ಇದು. ಬಹಳ ವಿಶಿಷ್ಟವಾದ ಸನ್ನಿಧಾನ. ಯಾಕೆ ಅಂದರೆ ಈ ಭೂಭಾಗನೇ ಹಾಗೆ ಆದ ನೋಡ್ರಿ. ಇದು ಈಗಿಂದಲ್ಲ, ಯುವ ಯುಗಾಂತರಗಳಿಂದ ಪ್ರಸಿದ್ಧವಾದ ಜಾಗ. ಕೃತಯುಗದೊಳಗೆ ಯಾವಾಗ ಪ್ರಹ್ಲಾದರಾಯರು ಈ ಸ್ಥಳಕ್ಕೆ ಬಂದು ಈ ಭೂಭಾಗದೊಳಗ ಹೋಮ ಅಂತ ಮಾಡಿದ್ರು, ಯಜ್ಞ ಕಾರ್ಯ ಅಂತ ಮಾಡಿದ್ರು, ಆವತ್ತಿಂದಲೂ ಕೂಡ. ಆಮೇಲೆ ತ್ರೇತಾಯುಗದೊಳಗೆ ರಾಮದೇವರು ಅಡ್ಡಾಡಿದ ಜಾಗ, ದ್ವಾಪರದೊಳಗೆ ಅನುಸಾಲ್ವ ರಾಜ್ಯವಾಳಿದ ಭಾಗ, ಕಲಿಯುಗದಲ್ಲಂತೂ ಮಂತ್ರಾಲಯ ಪ್ರಭುಗಳು ಯಾವಾಗ ಬಂದರು ಎಲ್ಲ ಮಹನೀಯರ ಅವತಾರ ಮಾಡಿದ್ರು. ವಿಜಯರಾಯರು ಬಂದರು, ಗೋಪಾಲರಾಯರು ಬಂದರು, ಜಗನ್ನಾಥ ದಾಸರಾಯರು ಬಂದರು. ತಾಯಿನೂ ಒಲ್ದು ಬಂದುಬಿಟ್ಲಿಲ್ಲಿ ಲಕ್ಷ್ಮೀದೇವಿಯ ಸನ್ನಿಧಾನ. ಭಗವಂತನ ಅನುಗ್ರಹ ಆಗಬೇಕು ಅಂದರೆ ಲಕ್ಷ್ಮಿಯ ಅನುಗ್ರಹ ಮುಖ್ಯ ಆಗಬೇಕು ಅಂತ ಶಾಸ್ತ್ರದೊಳಗೆ ಹೇಳೋ ಕಾಲಕ್ಕೆ ಗೋಳಕತ್ರಯ ಚಿಂತನೆ ಅಂತ ಕರೀತಾರೆ. ಗೋಳಕಗಳು ಅಂದ್ರೆ ಒಂದೊಂದು ಮಾಧ್ಯಮ ಅಂತ ಅರ್ಥ. ಯಾರ್ಯಾರ ಮಾಧ್ಯಮ ನಮಗೆ ಹೇಳೋ ಕಾಲಕ್ಕೆ? ಸ್ವೋತ್ತಮರಾದ ಗುರುಗಳು, ನಮಗೆ ಯಾರು ಉಪಯೋ ಉಪದೇಶವನ್ನು ಮಾಡಿದ ಗುರುಗಳಿರ್ತಾರೋ ಅವರೊಬ್ಬರು, ಆಮೇಲೆ ಮುಖ್ಯ ಪ್ರಾಣದೇವರು, ಲಕ್ಷ್ಮೀದೇವಿಯರು. ಇದನ್ನ ಗೋಳಕತ್ರಯಗಳು, ಮೂರು ಮಾಧ್ಯಮಗಳು ಅಂತ ಹೇಳ್ತಾರೆ. ಪ್ರತೀಕ ಅಂತ ಹೇಳ್ತೀವಲ್ಲ, ಪ್ರತಿಮಾ ಅಂತ ಹೇಳ್ತೀವಿ ನಾವು. ಎಷ್ಟೋ ಕಡೆ ಹೋಗಿ ಪ್ರತಿಮೆ ಅಂತ ತಿಳ್ಕೊಂಡ್ಬಿಡ್ತೀವಲ್ಲ, ಪ್ರತಿಮೆನೇ ದೇವರು ಅಂತ ತಿಳ್ಕೊಂಡ್ಬಿಡ್ತೀವಿ, ಅದು ತಪ್ಪು. ವೇದವ್ಯಾಸ ದೇವರು ಬ್ರಹ್ಮಸೂತ್ರದಾಗ ಹೇಳಬೇಕಾದ್ರೆ ಓಂ ನ ಪ್ರತೀಕೆ ನಹಿಸಹ ಓಂ ಅಂತ ಒಂದು ಬ್ರಹ್ಮಸೂತ್ರ ಹೇಳಿ ಆಚಾರ ಅನುವ್ಯಾಖ್ಯಾನ ಬರೀತಾರೆ ಅದಕ್ಕೆ. ಪ್ರತೀಕ ವಿಷಯತ್ವೇನ ನಕಾರ್ಯ ವಿಷ್ಣು ಭಾವನ. ಪ್ರತೀಕ ಅಂತಾನೆ ಈ ಪ್ರತಿಮೆನೇ ದೇವರಂತ ಉಪಾಸನೆ ಮಾಡಬೇಡ್ರಿ, ಮಿಥ್ಯೋಪಾಸ ಹ್ಯನರ್ಥದ ಅಂತ ಕೊನೆ ಅಧ್ಯಾಯದೊಳಗೆ ಬರ್ತದೆ. ಅದರೊಳಗೆ ಭಗವಂತನ ಸನ್ನಿಧಾನ. ಹಾಗೆ ಸನ್ನಿಧಾನವನ್ನು ತೋರಿ ಬಂದಿದ್ದು ಈ ಕ್ಷೇತ್ರದಲ್ಲಿ ಮಹಾಲಕ್ಷ್ಮಿಯ ವಿಶೇಷವಾದ ವೈಶಿಷ್ಟ್ಯ. ಹಿಂದೆ ಕೃತಯುಗದೊಳಗೆ ಗರುಡ, ಶೇಷ, ರುದ್ರ ಮೂರು ದೇವತೆಗಳು ಮೂರು ಪ್ರಾಣದೇವರ ಪ್ರತೀಕಗಳನ್ನು ಉಪಾಸನೆ ಮಾಡ್ತಾರೆ. ಒಂದು ನಮ್ಮ ರಾಯಚೂರಿನ ಗುಂಗ್ಲಿ ಪ್ರಾಣದೇವರು, ಇನ್ನೊಂದು ಈ ಬೆಟ್ಟದ ಮಾರುತಿ, ಇನ್ನೊಂದು ನಮ್ಮ ಮಾನವಿ ಒಳಗಿರೋ ತೋಟದರಾಯ ಅಂತ ಮುಖ್ಯ ಪ್ರಾಣದೇವರು. ವ್ಯಾಸರಾಯರ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ಅವೆಲ್ಲ ಪ್ರತೀಕಗಳನ್ನು. ಮುಂಚೆ ಒಂದೊಂದು ಆ ತತ್ವಾಭಿಮಾನ ದೇವತೆಗಳು, ಒಬ್ಬೊಬ್ಬ ದೇವತೆಗಳು ಒಂದೊಂದು ಕಡೆ ಉಪಾಸನೆ ಮಾಡಿದ ಭೂಭಾಗ ಅಂತ ಹೇಳ್ತಾರೆ. ಹಾಗಾಗಿ ಮುಖ್ಯ ಪ್ರಾಣದೇವರು ಬಂದಿದ್ದಕ್ಕೆ ಅಂತಹ ಲಕ್ಷ್ಮೀದೇವಿ ಇಲ್ಲಿ ಬಂದ್ಬಿಟ್ಲು. ಲಕ್ಷ್ಮೀದೇವಿ ಬಂದಿದ್ದಕ್ಕೆ ಭಗವಂತನ ಇಲ್ಲಿದ್ದೀನಪ್ಪ ನಾನು ತಗೊಂಡು ಹೋಗ್ರಿ ಅಂತ ಹೇಳಿ ಮಮದಾಪುರದಿಂದ ಬಂದ ಸ್ವಾಮಿ ಇಲ್ಲಿ ಜೋಡಿ ಲಕ್ಷ್ಮೀದೇವಿ ಜೊತೆ ಕೂಡ್ಲಿಕ್ಕೆ ಅಂತ ಆ ಸ್ವಾಮಿ ಬಂದ. ತಾಯಿ ಹತ್ರ ಏನ್ ಕೇಳಬೇಕು ಅಂತಂದ್ರೆ ವಾದೀಂದ್ರ ಪ್ರಭುಗಳು ಹೇಳ್ತಾರೆ ಒಂದ್ ಕಡೆ, ಮಾತಸ್ತ್ವಾಮುಪಕಲ್ಪಿತಾಖಿಲ ಜಗತ್ ಸರ್ಗೇ ಜ ಭರ್ಗೇಡಿತೆ ಚೇತೋ ನ ಪ್ರಜಹಾತು ಜಾತು ಚಿದಿಹ ಸ್ವರ್ಗೇ ಪವರ್ಗೇ ಪಿನಃ ಲಾವಣ್ಯಾದಧರೀಕೃತಾ ಮರವಧೂ ವರ್ಗೇ ನಿಸರ್ಗೇ ಹಿತಂ ಕಾರುಣ್ಯಂ ಕುರು ಕೃಥಾ ಮಯಿ ಪುನರ್ದುರ್ಗೇ ವಿಸರ್ಗೇ ಮತಿಂ. ಕಾರುಣ್ಯಂ ಕುರು ಮಾಕೃಥ ಮಯಿ ಪುನರ್ದುರ್ಗೆ ವಿಸರ್ಗೇ ಮತಿಂ. ತಾಯಿ, ಎಂಥ ಕಾಲದಲ್ಲೂ ಕೂಡ ನನ್ನ ಬುದ್ಧಿ ಭಗವಂತನ ವಿಷಯವನ್ನು ಬಿಟ್ಟು ಬೇರೆದನ್ನ ಚಿಂತನೆ ಮಾಡದೇ ಇರೋ ಹಾಗೆ ಮಾಡು ಅಂತ. ಅಂದರೆ ದೇವರ ಸ್ಮರಣೆಯನ್ನು ಯಾವಾಗಲೂ ಕೊಡು, ಭಗವಂತನ ಮರೆವನ್ನು ಯಾವಾಗಲೂ ಕೊಡಲೇಬೇಡ ನನಗೆ, ನಿನ್ನ ಕಾರುಣ್ಯ ಇರಲಿ ಅಂತ ವಾದೀಂದ್ರರು ಗುರುಗುಣಸ್ತವನದೊಳಗೆ ಹೇಳ್ತಾರೆ. ಅಂತಹ ಲಕ್ಷ್ಮೀದೇವಿ ಅನುಗ್ರಹ ಆಗಬೇಕು ಅಂತಂದ್ರೆ ಮುಖ್ಯ ಪ್ರಾಣನನ್ನ ಪ್ರತೀಕವನ್ನಾಗಿ ಇಟ್ಟುಕೊಂಡು ಉಪಾಸನ ಮಾಡ್ಬೇಕು ನಾವು. ಕಲ್ಲೂರು ಕಲ್ಲೂರು ಅಂತ, ಕಲ್ಲೂರು ಅಂತಂದ್ರೆ ಇದು ಉಪನಿಷತ್ತಿಗೆ ಒಂದು ಸಂಬಂಧ ಇದೆ ಈ ಹೆಸರಿಗೆ. ಹೆಂಗೆ ಸಂಬಂಧ ಅಂತಂದ್ರೆ, ಇಲ್ಲಿ ಲಕ್ಷ್ಮೀನಾರಾಯಣರು ಬಂದು ನಿಂತ್ಕೊಂಡಾರೆ, ಇಲ್ಲಿ ಶ್ರೀನಿವಾಸ ದೇವರು ಲಕ್ಷ್ಮೀದೇವಿ ನಿಂತಿದ್ದಾರೆ, ಎದುರುಗಡೆ ಪ್ರಾಣದೇವರು ಇವತ್ತಿಗೂ ಒಡಮೂಡ್ಲಿಕ್ಕತ್ತದಲ್ಲಿ. ಯಾಕಂದ್ರೆ ಅದು ಮುಂಚೆ ಯಾವಾಗಲೂ ಒಡಮೂಡಿದ್ದು ಅಲ್ಲ, ನಿತ್ಯ ಸನ್ನಿಧಾನ ಅಭಿವ್ಯಕ್ತ ಆಗ್ತಾ ಇದೆ. ಅದು ಆಖಣಾಶ್ಮಸಮ ಅಂತ ಛಾಂದೋಗ್ಯ ಉಪನಿಷತ್ತೊಳಗೆ ಒಂದು ಉಪಾಸನ ಬರ್ತದೆ. ಉದ್ಗೀತ ಅಂತ ದೇವದೊಂದು ರೂಪ. ಈ ಉದ್ಗೀತ ರೂಪ ಉಪಾಸನೆ ಮಾಡೋ ಕಾಲಕ್ಕೆ ದೇವತೆಗಳೆಲ್ಲ ಯೋಚನೆ ಮಾಡಿದ್ರಂತೆ, ಹೆಂಗೆ ಉಪಾಸನೆ ಮಾಡಬೇಕು? ಭಗವಂತನ ಅವರಿಗೆಲ್ಲ ಒಂದ್ಸಲ ದೈತ್ಯರ ಜೊತೆಗೆ ಯುದ್ಧ ಆದಾಗ ದೇವತೆಗಳಿಗೆ ಸೋಲಾಯಿತು. ಸೋಲಾದಾಗ ಹೆಂಗೆ ನಾವು ಗೆಲ್ಲಬೇಕು? ಬೃಹಸ್ಪತ್ಯಾಚಾರ್ಯ ಹೇಳ್ತಾರೆ, ನೋಡಪ್ಪ, ಭಗವಂತನ ಉಪಾಸನೆ ಮಾಡ್ರಿ, ಯಾರಾದರೂ ದೊಡ್ಡ ದೇವತೆಗಳನ್ನು ಅಧಿಷ್ಠಾನ ಅಂತ ಇಟ್ಕೊಂಡು ಉಪಾಸನೆ ಮಾಡ್ರಿ, ಅನುಕೂಲ ಆಗ್ತದೆ. ಬೇರೆ ಬೇರೆ ದೇವತೆಗಳನ್ನು ಇಟ್ಕೊಂಡ್ರು, ಆದರೆ ಎಲ್ಲರನ್ನ ಅಸುರರ ಸ್ಪರ್ಶ ಮಾಡಿಬಿಟ್ರು, ಅಪವಿತ್ರ ಆಯಿತು ಮಾಧ್ಯಮ. ಆವಾಗ ಮುಖ್ಯ ಪ್ರಾಣ ದೇವರನ್ನ ಮುಖ್ಯ ಪ್ರತೀಕವನ್ನಾಗಿಟ್ಕೊಂಡು ದೇವತೆಗಳು ಉಪಾಸನೆ ಮಾಡಿದಾಗ ದೈತ್ಯರು ಈ ಮುಖ್ಯ ಪ್ರಾಣದೇವರನ್ನು ಮುಟ್ಟಿ ಅಪವಿತ್ರ ಮಾಡಿಬಿಡೋಣ ಅಂತ ಬಂದ್ರಂತೆ. ಬರೋ ಕಾಲಕ್ಕೆ ನಾವು ಹೆಂಗಿದ್ರು ಇವ್ರು ಮುಟ್ಟಿದ್ರೆ ಅಪವಿತ್ರ ಆಗ್ತದೆ ಅಂತ ಬಂದ ಮೈ ಮೇಲೆ ಬಿದ್ದರೆ ಎಲ್ಲ ಈ ದೊಡ್ಡ ಕಲ್ಬಂಡಿ ಮೇಲೆ ಮಣ್ಣಿನ ಮುದ್ದಿಗಳನ್ನು ಒಗೆದ್ರೆ ಹೆಂಗೆ ಪುಡಿ ಪುಡಿಯಾಗಿ ಬೀಳ್ತದೆ ಹಂಗೆಲ್ಲ ಬಿದ್ದು ಹೋದ್ರು ಅಂತ ಉಪನಿಷತ್ತು ಒಂದು ಪ್ರಸಂಗ ಹೇಳ್ತದೆ. ಹಾಗಾಗಿ ಆಖಣಾಶ್ಮಸಮ ಅಂತ ಮುಖ್ಯ ಪ್ರಾಣನಿಗೆ ಹೆಸರು. ಆಖಣ ಅಂತಂದ್ರೆ ಸೀಳಲಾಗದ, ಅಶ್ಮ ಅಂದ್ರೆ ಕಲ್ಲು, ಅಂಥ ಕಲ್ಲಿಗೆ ಸಮರಾದವರು, ವಜ್ರ ಶರೀರ ಅಂತಾರಲ್ಲ ಅಂಥ ವಜ್ರ ಶರೀರದವರು ಮುಖ್ಯ ಪ್ರಾಣದೇವರು ಅಂತ. ಅಂಥ ಮುಖ್ಯ ಪ್ರಾಣದೇವರು ಇರುವ ಕಲ್ಲಿನಂತೆ ದಪ್ಪ ಗಟ್ಟಿಯಾದ ವಜ್ರ ಶರೀರವುಳ್ಳವರು ಮುಖ್ಯ ಪ್ರಾಣದೇವರು. ಅಂಥವ್ರು ಬಂದು ಈ ಕ್ಷೇತ್ರದೊಳಗೆ ಬೆಟ್ಟದೊಳಗೆ ಬೆಟ್ಟದ ಮಾರುತಿಯಾಗಿ ಸನ್ನಿಧಾನ ಇಟ್ಟಿರೋದ್ರಿಂದ ಕಲ್ಲೂರು ಅಂದ್ರೆ ಸಾಮಾನ್ಯವಾದ ಊರಲ್ಲ, ಉಪನಿಷತ್ತಿಗೂ ವಿಶೇಷವಾದ ಅನುಸಂಧಾನದ ಸಂಬಂಧ ಇರತಕ್ಕಂತಹ ಊರು ಅಂದ್ರೆ ನಾವು ಕಲ್ಲೂರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅಂತ ಈ ಅನುಸಂಧಾನವನ್ನು ಮಾಡಬಹುದು. ಅಂಥ ಮುಖ್ಯ ಪ್ರಾಣದೇವರಿಂದ ಉಪಾಸಿತ ಶ್ರೀಮತ್ ಹನುಮದುಪಾಸಿತ ಚರಣ ಅಂತ ಹೇಳ್ತಾರೆ. ಮುಖ್ಯ ಪ್ರಾಣದೇವರು ಉಪಾಸನ ಮಾಡಿರ್ತಕ್ಕಂತಹ ಲಕ್ಷ್ಮೀನಾರಾಯಣರು ಎಂಥೆಂಥ ಮಹಾನುಭಾವರು ಅಡ್ಡ ಅಡ್ಡಾಡಿ ಹೋಗ್ಯಾರ ಈ ಜಾಗದೊಳಗೆ. ವಿಜಯರಾಯರು ಬಂದಿದ್ದಾರೆ, ಸತ್ಯಬೋಧರಾಯರು, ಕಲ್ಲೂರು ಸುಬ್ಬಣ್ಣಾಚಾರ್ಯರು, ಎಲ್ಲ ದಾಸರಾಯರುಗಳು ಅವರು ಬಂದು ಅಡ್ಡಾಡಿದ್ದಕ್ಕೆ ಸತ್ಯಜ್ಞಾನ ತೀರ್ಥರು, ಕಿನ್ನಾಳ ಸ್ವಾಮಿಗಳು ಅಂಥ ಮಹನೀಯರು ಬಂದು ಉಪಾಸನ ಮಾಡಿ ಹೋಗಿದ್ದಾರೆ. ಸುಷಮೀಂದ್ರ ತೀರ್ಥರು, ಸತ್ಯಾತ್ಮ ತೀರ್ಥ ಶ್ರೀಪಾದರು, ಎಷ್ಟು ಜನ ಉಪಾಸನ ಮಾಡಿದ್ದು ಲಕ್ಷ್ಮೀದೇವಿದು. ಅದಕ್ಕೆ ದಾಸರಾಯರ ಸ್ತೋತ್ರ ಮಾಡೋ ಕಾಲಕ್ಕೆ ಹೇಳ್ತಾರಲ್ಲಿ ಏನಂದ್ರೆ, ಅಸಿಗ್ಯಾಳ ಗೋವಿಂದದಾಸರು ಒಂದ್ಸಲ ಲಕ್ಷ್ಮೀದೇವಿ ಹತ್ರ ಪ್ರಾರ್ಥನೆ ಮಾಡಿದ್ರಂತೆ, ಅವ್ವ ನಂಗೆ ಅನುಗ್ರಹ ಮಾಡಿ ನೀನು ಅಂತ. ಲಕ್ಷ್ಮೀದೇವಿ ಕೇಳಿದ್ಲು, ನಾನ್ಯಾಕೆ ಅನುಗ್ರಹ ಮಾಡಬೇಕು, ನೀವು ಯಾವಾಗಲೂ ಭಗವಂತ ಭಗವಂತ ಅಂತ ದೇವ್ರ ಹತ್ರನೇ ಹೋಗ್ಲಿ ಅಂದ್ರು ಲಕ್ಷ್ಮೀದೇವಿ. ಆತ ಏನು ಹೇಳಿದ್ರು ಕೇಳವಲ್ಲ ಬುದ್ಧಿ ಅಂತಂದ್ರು ದಾಸರಾಯರು. ಯಾಕ ಅದೊಂದು ಹಾಡು ಮಾಡ್ತಾರ ಅವರು. ನೀನನ ಹೇಳಬಾರದೇನ ತಾಯೇ, ನೀನನ ಹೇಳಬಾರದೇನ, ವಾನರ ವಂದಿತ ಶ್ರೀನಿವಾಸಗೆ ಬುದ್ಧಿ ನೀನನ ಹೇಳಬಾರದೇನ, ಶ್ರೀನಿಧಿ ಪರನೆಂದು ನಂಬಿ ಬಂದ ಬಡ ಪ್ರಾಣಿಯ ಪೊರೆಯೆಂದು ಬೇಗನೆ ಹರುಷದೀ ನೀನನ ಹೇಳಬಾರದೇನ. ಭಗವಂತ ರಾಮಾವತಾರದೊಳಗೆ ಬರೀ ಕೋತಿಗಳ ಜೋಡಿ ಇದ್ದು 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 ಚಂಚಲ ಬುದ್ಧಿ ಕಲ್ತು ಬಿಟ್ಟ ನಮ್ಮ ಸ್ವಾಮಿ. ನಾನು ಎಷ್ಟು ಪ್ರಾರ್ಥನೆ ಮಾಡಿದ್ರು ಒಲ್ಲೆ ಒಲ್ಲ, ನನಗೆ ಅನುಗ್ರಹ ಮಾಡವಲ್ಲ, ನೀನು ಒಂದ್ಸಲಿ ಹೇಳ್ತಾಯಿ, ನೀ ಹೇಳಿದ್ರೆ ಮನಿ ಯಜಮಾನ ಯಜಮಾನ್ತಿ ಹೇಳಿದ್ರೆ ಅಂದ್ರೆ ಯಜಮಾನ ಏನು ಹೇಳಿದ್ರು ಕೇಳ್ತಾನೆ. ಅದು ನಮ್ಮ ಬರೀ ಮನುಷ್ಯರಷ್ಟೇ ಅಲ್ಲ, ಭಗವಂತನಲ್ಲೇ ಹೋದಾನೆ. ಲಕ್ಷ್ಮೀದೇವಿ ನಮ್ಮ ಬಗ್ಗೆ ಒಂದು ಮಾತು ಹೇಳಿದ್ಲು ಅಂತಂದ್ರೆ ಸ್ವಾಮಿ ಬೇಗ ಅನುಗ್ರಹ ಮಾಡ್ತಾನೆ. ಅದಕ್ಕೆ ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ ವಸುದೇವ ಸುತನ ಕಾಂಬುದಕ್ಕೆ, ಜ್ಞಾನದ ಕಣ್ಣು ಬೇಕು ನಮಗೆ ಅಂತ ಭಗವಂತ ಭಗವದ್ಗೀತೆ ಹೇಳೋ ಕಾಲಕ್ಕೆ ಹನ್ನೆರಡನೇ ಅಧ್ಯಾಯ ಬರ್ತದೆ, ಭಕ್ತಿಯೋಗ ಅಂತ ಅದರ ಹೆಸರು. ಈ ಭಕ್ತಿಯೋಗದೊಳಗೆ ದೇವರು ಹೇಳೋ ಕಾಲಕ್ಕೆ ಅರ್ಜುನನಿಗೆ ಬೇರೆ ಬೇರೆ ಉಪಾಸನಾ ಕ್ರಮ ಎಲ್ಲ ಹೇಳಿದಾಗ ಲಕ್ಷ್ಮೀ ಅನುಗ್ರಹ ಪಡಿಬೇಕು ಅಂತ ಹೇಳ್ತಾನೆ. ಹಂಗಂತ ಹೇಳಿ ಬರೀ ಲಕ್ಷ್ಮೀ ಉಪಾಸನೆ ಮಾಡಬಾರದು ಅಂತಲೂ ದೇವರು ಹೇಳ್ತಾನೆ. ಕ್ಲೇಶೋಧಿಕ ತರಸ್ತೇಷಾಂ ಅವ್ಯಕ್ತಾ ಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ ದುಃಖಂ ದೇಹವದ್ಭಿಹಿ ಅವಾಪ್ಯತೆ ಅಂತ. ನೋಡರ್ಜುನ, ಬರೀ ಲಕ್ಷ್ಮಿ ಅಂದ್ರೆ ಬರೀ ಪ್ರಕೃತಿ ಉಪಾಸನೆ ಮಾಡ್ತಾ ಇದ್ದ ಅಂತಂದ್ರೆ ಅವ್ಯಕ್ತ ಹಿ ಗತಿ, ಅವನಿಗೆ ಆಗ್ತಕ್ಕಂತಹ ಗತಿ, ಅವನಿಗೆ ಸಿಗೋ ಫಲ ಏನಂದ್ರೆ ಬರೀ ದುಃಖ ಅಂತ ಹೇಳ್ತಾರೆ. ಹಾಗಾಗಿ ಆಚಾರ್ಯರು ಅದಕ್ಕೆ ಗೀತಾ ಭಾಷ್ಯ ಅಂತ ಒಂದು ಗ್ರಂಥ ಬರೆದಿದ್ದಾರೆ. ಒಟ್ಟು ಎರಡು ಗ್ರಂಥ ಬರೆದಾರೆ ಆಚಾರ್ಯರು, ಗೀತಾ ಭಾಷ್ಯ, ಗೀತಾ ತಾತ್ಪರ್ಯ ಅಂತ. ನಾವು ಒಂದ್ಸಲಿ ಅವಕಾಶವಾದಾಗ ಅದರ ಸಾರ ಸಂಗ್ರಹವನ್ನು ತಿಳ್ಕೊಳ್ಬೇಕು. ಎಂಥ ಗ್ರಂಥ ಅಂತಂದ್ರೆ ಶ್ರೀಮದ್ ಆಚಾರ್ಯರು ಮಧ್ವರಾಯರು ಸಂಚಾರ ಮಾಡ್ತಾ ಬದ್ರಿ ಕ್ಷೇತ್ರಕ್ಕೆ ಖುದ್ದಾಗಿ ಹೋಗಿ ಬರ್ತಾರೆ. ನಮ್ಮ ಜೀವನದೊಳಗೆ ನಮ್ಮೊಂದು ಆಸೆ ಇರ್ತದೆ, ಬದ್ರಿಗೆ ಹೋಗ್ಬೇಕು, ಬದ್ರಿನಾರಾಯಣ ದರ್ಶನ ಮಾಡಬೇಕು ಅಂತ. ಆಚಾರ್ಯರ ಕಾಲದಾಗೂ ಕೂಡ ಹಿಂಗೆ ಸಂಚಾರ ಮಾಡ್ತಾ ಬದ್ರಿಗೆ ಹೋಗಿದ್ರಂತೆ. ಬದ್ರಿಗೆ ಹೋದಾಗ ನಾವು ದೇವಸ್ಥಾನಕ್ಕೆ ಹೋದಾಗ ಏನಾದರೂ ಒಂದು ಕಾಣಿಕೆ ಅರ್ಪಣೆ ಮಾಡ್ತೀವಿ ದೇವರಿಗೆ. ಮಧ್ವರಾಯರು ಹೋದಾಗ ದೇವರಿಗೆ ಏನು ಅರ್ಪಣೆ ಮಾಡಿದ್ರು ಅಂದ್ರೆ ಮಧ್ವವಿಜಯದೊಳಗೆ ಹೇಳ್ತಾರೆ, ಗೀತಾ ಭಾಷ್ಯಂ ಆರ್ಪಯತು ಉಪಾಯನಮಸ್ಮಯಿ ಅಂತ ಒಂದು ಮಾತು ಬರ್ತದೆ. ಗೀತಾ ಭಾಷ್ಯವನ್ನ ಭಗವಂತನಿಗೆ ಅರ್ಪಣೆ ಮಾಡಿದರು ಅಂತ. ಗೀತಾ ಭಾಷ್ಯ ಅಂತ ಗ್ರಂಥ ಬರೆದು, ಆ ಗ್ರಂಥ ಬರೆದು ಭಗವಂತನಿಗೆ ಅರ್ಪಣೆ ಮಾಡಿದಾಗ ಅಲ್ಲಿ ಬದ್ರಿ ಕ್ಷೇತ್ರಕ್ಕೆ ಹೋದಾಗ ಅನಂತ ಮಠ ಅಂತಿತ್ತು ಅವ್ರ ಕಾಲದೊಳಗೆ. ಅನಂತ ಮಠದೊಳಗೆ ಅಲ್ಲಿ ಪಾಠ ಎಲ್ಲ ಮಾಡಿ ಬದ್ರಿನಾರಾಯಣ ದೇವರ ಸನ್ನಿಧಾನದೊಳಗೆ ಮಂಗಳ ಎಲ್ಲ ಮಾಡಿ, ಸ್ವಾಮಿ ನೀನೇ ನಿಂತು ಪ್ರೇರಣೆ ಮಾಡಿ ಬರೆಸಿದ ಕೃತಿಯನ್ನು ನಿನಗೆ ಅರ್ಪಣೆ ಮಾಡ್ಲಿಕ್ಕತ್ತೀನಿ ಅಂತ ಹೇಳಿ ಅವರು ರಾತ್ರಿ ಮಲಗಿದ್ರಂತೆ ಕೃಷ್ಣಾರ್ಪಣೆ ಹೇಳಿ.
ಮಲಗಿದಾಗ ಒಂದೂವರೆ ಎರಡು ಗಂಟೆ ಸುಮಾರು ಹಿಂಗೆ ನೆಲ ಬಡ್ದಂಗೆ ಶಬ್ದ ಆಯ್ತು. ಎರಡು ಸಲ ನೆಲಕ್ಕೆ ಬಡ್ದಂಗೆ ಶಬ್ದ ಆಯ್ತು. ಶಿಷ್ಯರಿಗೆಲ್ಲ ಜೋಡಿ ಇದ್ದವ್ರಿಗೆ ಎಚ್ಚರ ಆಯ್ತು, ಇದು ಏನು ಶಬ್ದ ಬರ್ತಾ ಇದೆ, ಇದು ಇನ್ನೊಂದ್ಸಲ ಹೇಳಪ್ಪ ಕೇಳ್ಬೇಕು ಅಂತ ಅನ್ಸದ ಅಂತ ಹೇಳಿದ್ರಂತ ಮಧ್ವಾರ್ಯರಿಗೆ. ಇದು ಬದ್ರಿನಾರಾಯಣ ಬಂದಿದ್ದಂತೆ. ಬಂದು ಅವ್ರಿಗೆ ಎಲ್ಲರೂ ಕೇಳಿಸೋಂಗೆ ಹೇಳೋದು, ನೆಲವನ್ನು ಎರಡು ಸಲ ಬಡ್ದು ನೀನು ಬರೆದಿರೋ ಗೀತಾ ಭಾಷ್ಯ ಅದಲ್ಲ ಭಾರಿ ಚಲೋ ಅದು ಕೇಳಲಿಕ್ಕೆ ಬಹಳ ಆನಂದ ಆಯ್ತು ನನ್ನ ಸನ್ನಿಧಾನದೊಳಗೆ ನೀನು ಶಿಷ್ಯರಿಗೆಲ್ಲ ಪಾಠ ಮಾಡಿದ್ದು, ಅದಕ್ಕೆ ಹಾಗಾಗಿ ಇನ್ನೊಂದ್ಸಲಿ ಅನುವಾದ ಮಾಡಿ ನನ್ನ ಮುಂದೆ ಅಂತ ಬದ್ರಿನಾರಾಯಣ ದೇವರು ಹೇಳಿದ್ರಂತೆ ಆಚಾರ್ಯರಿಗೆ. ಅಂಥ ಕೃತಿ ಗೀತಾ ಭಾಷ್ಯ. ಆ ಗೀತಾ ಭಾಷ್ಯದಲ್ಲಿ ಇದೇ ಲಕ್ಷ್ಮೀ ತತ್ವದ ಉಪಾಸನೆ ಹೇಳೋ ಕಾಲಕ್ಕೆ ಅವ್ಯಕ್ತಾಹಿ ಗತಿರ್ ದುಃಖಂ ದೇಹವದ್ಭಿರವಾಪ್ಯತೆ ಅಂತ ಬರೀ ಲಕ್ಷ್ಮೀ ಉಪಾಸನೆ ಮಾಡಬಾರದು ಅಂತ ಹೇಳ್ಬೇಕಾಲಕ್ಕೆ ಯಾಕಂತ ಆಚಾರ್ಯ ಹೇಳ್ಬೇಕಾದ್ರೆ ನಚ ತದೃತೆ ವಿಷ್ಣು ಪ್ರಸಾದ ಅಂತ ಒಂದು ಮಾತು ಬರೀತಾರೆ. ಲಕ್ಷ್ಮೀದೇವಿ ಅನುಗ್ರಹ ಇಲ್ಲ ಅಂದ್ರೆ ಭಗವಂತನ ಅನುಗ್ರಹ ಆಗೋದಿಲ್ಲ. ಹಾಗಾಗಿ ಪ್ರಾಣದೇವರಲ್ಲಿ ಕೇಳೋ ಕಾಲಕ್ಕೂ ಮುಖ್ಯ ಪ್ರಾಣ ಸ್ವಾಮಿ ಲಕ್ಷ್ಮೀನಾರಾಯಣರಲ್ಲಿ ಭಕ್ತಿ ಕೊಡು, ಕೇವಲ ಭಗವಂತ ಅಥವಾ ಕೇವಲ ಲಕ್ಷ್ಮೀದೇವಿ ಅಂತ ಹೇಳಿ ಈ ಥರ ಭೇದ ಭಿನ್ನ ಉಪಾಸನೆ ಬೇಡ ಅವರಲ್ಲಿ. ಅವರಿಬ್ಬರು ಯಾವಾಗಲೂ ವಿಯೋಗದ ಉಪಾಸನೆ ಬೇಡ, ಅವಿಯೋಗದ ಉಪಾಸನೆ ಮಾಡಬೇಕು ಅಂತ ಹೇಳಿ ಒಟ್ಟಿಗೆ ಇರೋ ಥರಾನೇ ಈ ಥರದ ಅನುಸಂಧಾನವನ್ನು ಕೊಡುವಂತ ಆಚಾರ್ಯರು ಕೇಳಿದ್ರು. ಅದೇ ಮಾತನ್ನು ದಾಸರಾಯರು ಹೇಳಿದ್ರು. ಇನ್ನೊಂದು ಕಡೆ ಹಿಂಗೆ ಆಯ್ತಂತೆ, ಲಕ್ಷ್ಮೀದೇವಿ ಉಪಾಸನೆ ಮಾಡೋ ಕಾಲಕ್ಕೆ ವ್ಯಾಸರಾಯರು ಹಾಡು ಬರೆಯೋರು. ಆ ಕಾಲಕ್ಕೆ ಹಾಡು ಬರಿಬೇಕಾದ್ರೆ ಒಂದು ದಿವಸ ಕನ್ಸೊಳಗೆ ಭಗವಂತ ಬಂದ. ಗೋಪಾಲಕೃಷ್ಣ ದೇವರು, ಮೂಲ ಗೋಪಾಲಕೃಷ್ಣ ಅಂತ ವ್ಯಾಸರಾಯ ಮಠದ ಉಪಾಸನಾ ಪ್ರತೀಕ ಅದು. ಆ ಗೋಪಾಲಕೃಷ್ಣ ಬಂದು ವ್ಯಾಸರಾಯರ ಕನಸಿನ ಬಂದ. ವ್ಯಾಸರಾಯರಿಗೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು, ಏನ್ ಸ್ವಾಮಿ ಏನು ವಿಶೇಷ ಅನುಗ್ರಹ ಮಾಡ್ಲಿಕ್ಕೆ ಬಂದಿದ್ದೆ? ಏನಿಲ್ಲಪ್ಪ, ನಂದೊಂದು ದೂರದ ನಿನ್ನ ಮೇಲೆ ಕಂಪ್ಲೇಂಟ್ ಹೇಳ್ಬೇಕು ನಾನು ಅಂತಂದ ಭಗವಂತ. ನನ್ನ ಮೇಲೆ ಯಾಕೆ ದೂರ ಹೇಳ್ತೀರಿ ನೀವು ಅಂತ ವ್ಯಾಸರಾಯರು. ನನ್ನ ಮೇಲೆ ಯಾಕೆ ದೂರ ಹೇಳ್ತೀರಿ ನೀವು ಅಂತ ವ್ಯಾಸರಾಯರು. ಅದಕ್ಕೆ ದೇವರನ್ನಂತ, ನೋಡಪ್ಪ, ನೀ ಸಣ್ಣ ವಯಸ್ಸಿಂದ ಶ್ರೀಪಾದರಾಯರ ಹತ್ರನೇ ಬೆಳೆದಿದ್ದಿ, ನೀ ಸಣ್ಣ ವಯಸ್ಸಿಂದ ಮನಿ ಮಾರು ಅಂದ್ರೆ ಏನಂತ ಗೊತ್ತಿಲ್ಲ, ಶ್ರೀಪಾದರಾಯರು ನನಗೆ ಅಭಿಷೇಕ ಮಾಡಿದ ಹಾಲೇ ಕುಡಿಸಿ ನಿಂಗೆ ಬೆಳೆಸ್ಬಿಟ್ಟಾರ. ಬ್ರಹ್ಮಚಾರಿಯಾಗಿ ಬದುಕಿದ್ದಿ, ಕೊನೆಗೆ ಬ್ರಹ್ಮಚಾರಿಯಾಗಿ ಸನ್ಯಾಸ ಸ್ವೀಕಾರ ಮಾಡಿದಿ, ಆದ್ರೆ ನನಗೆ ಮದುವೆ ಆಗ್ಯದಲ್ಲ ಅಂದ ದೇವರು. ಆಯ್ತು ಸ್ವಾಮಿ, ನಿನಗೆ ಮದುವೆ ಆಗ್ಯದ ನನಗೆ ಗೊತ್ತದದು, ನಾವು ಉಪಾಸನೆ ಮಾಡೋದೇ ಹಂಗೆ ಅಂದ್ರೆ ವ್ಯಾಸರಾಯರು. ಅದಕ್ಕೆ ದೇವರು ಹೇಳಿದ್ದಂತೆ, ದೇವ್ರು ಹೇಳಿದ್ನಂತೆ ಅದಕ್ಕೆ ನನಗೆ ಮದುವೆ ಆಗಿದೇನೋ ಸರಿ ಹೌದು, ಆದ್ರೆ ನೀನು ಹಾಡು ಮಾಡೋ ಮುಂದೆ ಬರೀ ಕೃಷ್ಣ ಕೃಷ್ಣ ಅಂತ ಅಂಕಿತ ಇಟ್ಕೊಳ್ತಿದ್ದಿ, ಶ್ರೀಕೃಷ್ಣ ಅಂತ ಇಟ್ಕೋಬೇಕು, ಶ್ರೀಕೃಷ್ಣ ಅಂತ ಬಳಸಿ ಹಾಡು ಮಾಡ್ಬೇಕು, ನೀನು ಬರೀ ಕೃಷ್ಣ ಅಂತ ಬಳಸ್ತಾ ಇದ್ದೀಯಲ್ಲ. ಏ ಆಯ್ತು ಸ್ವಾಮಿ ಕ್ಷಮಾ ಮಾಡ್ಬೇಕು ಅಂತ ವ್ಯಾಸರಾಯರು ಅವತ್ತಿಂದ ಶ್ರೀಕೃಷ್ಣ ಅನ್ನೋ ಅಂಕಿತ ಹಾಡು ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅವರು ಲಕ್ಷ್ಮೀದೇವಿ ಹತ್ರ ಕೇಳಿದ್ರು, ತಾಯಿ ಭಗವಂತನ ದರ್ಶನ ಮಾಡಿಸು. ಲಕ್ಷ್ಮೀದೇವಿ ಹೇಳಿದ್ಲು, ಆಗಲ್ಲ, ಯಾಕ, ನಾನು ಶ್ರೀನಿವಾಸನ ಪತ್ನಿ, ಶ್ರೀನಿವಾಸ ದೇವರಿಗೆ ಬೇಕಾದ್ರೆ ಏನ್ ಬೇಕಾದ್ರೆ ಅವ್ರು ಕೊಡ್ಲಿಲ್ಲ ಅಂತಂದ್ರು ಕಿತ್ಕೋತಾರೆ ನಮ್ಮ ಯಜಮಾನರು. ಇಲ್ಲ ಕಾಸು ಎಂದು ಸುಳ್ಳು ಮಾತಾಡಿದರೆ ಎಲ್ಲವನು ಕಸಗುಂಬ ಕಳ್ಳ ದೊರಿಗೆ, ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಶ್ರೀನಿವಾಸನ ಸನ್ನಿಧಾನಕ್ಕೆ ಹೋದಾಗ ಏನೂ ಇಲ್ಲ ಅಂತ ಹೇಳಿ ನಮ್ಮ ಹತ್ರ ಹಾಕ್ಲಿಕ್ಕೆ ಏನೂ ಇಲ್ಲ ಅಂತ ಹಂಗೆ ಬರಬಾರ್ದು, ಏನಾದ್ರೂ ಎತ್ಕಿಂಚಿತ್ತಾದ್ರೂ ಹಾಕ್ಬೇಕು, ತಾನೇ ಕಿತ್ಕೊಂಡ್ಬಿಡ್ತಾನೆ ಸ್ವಾಮಿ. ಹಾಗೆ ದೇವ್ರಿಗೆ ಏನ್ ಬೇಕಾದ್ರೆ ಕೊಡ್ತೀನಿ, ನಾನು ಮಾತ್ರ ಉಚಿತವಾಗಿ ಹೆಂಗ್ ದೇವ್ರ ದರ್ಶನ ಮಾಡಿಸ್ಲಿ ಅಂತನ್ಲಂತ. ಅದಕ್ಕೆ ದಾಸರಾಯರು ಒಂದು ಹಾಡು ಮಾಡ್ತಾರೆ, ಬಹಳ ಚಂದ ಅದು. ಮಾರನ ತಾಪವ ಸೈರಿಸಲಾರೆನೆ ನೀರ ನಿನಗೆ ಮುತ್ತಿನ ಹಾರ ಕೊಡುವೆನಾ ತೋರೇ ಬೇಗನೆ ತೋಯ ಜನಯನೇ ಮದವಾರಣ ಗಮನೆ ತೋರೆ ಬೇಗನೆ ತೋಯ ಜನಯನೇ. ಲಕ್ಷ್ಮೀದೇವಿ ಹತ್ರ ಕೇಳ್ತಾರೆ ವ್ಯಾಸರಾಯರು, ಅವ ಮಾರನ ತಾಪವ ಸೈರಿಸಲಾರೆನೆ. ಮನ್ಮಥ ಎಷ್ಟು ಚಂಚಲ, ಮನಸ್ಸನ್ನು ಒಂದೇ ಕಡೆ ಹಿಡಿಸೋದಿಲ್ಲ, ಅಲ್ಲಿ ಇಲ್ಲಿ ಚಾಂಚಲ್ಯದಿಂದ ತಿರುಗಾಡಿಸ್ತಿರ್ತಾನೆ. ಹಾಗಾಗಿ ನೀನು ಭಗವಂತನ ದರ್ಶನ ಮಾಡಿಸು. ಲಕ್ಷ್ಮೀದೇವಿ ಕೇಳಿದ್ರು, ಏನ್ ಕೊಡ್ತೀನಿ ನೀನು ನನಗ? ನಿನಗೆ ಮುತ್ತಿನ ಹಾರ ಕೊಡ್ತೀನಿ ಅಂದ್ರು ವ್ಯಾಸರಾಯರು. ಹಂಗಂದ್ರೆ ತೋರಿಸ್ತೀನಿ ಅಂದ್ರು ಲಕ್ಷ್ಮೀದೇವಿ. ಯಾಕಂದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ತವ್ರ ಮನೆ ಆಭರಣ ಅಂದ್ರೆ ಬಹಳ ಇಷ್ಟ. ಲಕ್ಷ್ಮೀದೇವಿ ಸಮುದ್ರರಾಜನ ಮಗಳು, ಮುತ್ತು ರತ್ನ ಹವಳ ಎಲ್ಲ ಸಮುದ್ರದಾಗೆ ಸಿಗೋದು. ಹಾಗಾಗಿ ಆ ತಾಯಿ ಮುತ್ತಿನ ಹಾರ ಕೊಡ್ತೀನಿ, ಶಾಸ್ತ್ರಗಳು ಅಂತಕ್ಕಂತಹ ಮುತ್ತಿನ ಕೃತಿಗಳನ್ನು ಅರ್ಪಣೆ ಮಾಡ್ತೀನಿ, ವ್ಯಾಸತ್ರಯಗಳು ಅವಶ್ಯ ದರ್ಶನ ಮಾಡಿಸ್ತೀನಿ ಅಂತ ವಿಶೇಷವಾಗಿ ಭಗವಂತನ ಅನುಗ್ರಹ ಆಗೋ ಹಾಗೆ ಮಾಡಿದ್ಲು ಆ ತಾಯಿ. ಹಾಗಾಗಿ ಅಂಥ ಲಕ್ಷ್ಮೀನಾರಾಯಣರ ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನ ಇರುವ ಕ್ಷೇತ್ರ ಕಲ್ಲೂರು ಕ್ಷೇತ್ರ. ಕಾಯೆ ಕಮಲ ನಿವಾಸ ರಸಿಕಳೆ ಮಾಯೆಯಿಂದಲಿ ಜಗವನಾಳುವ ತಾಯೆ ನಿನ್ನ ಕೃಪಾ ಕಟಾಕ್ಷದ ಛಾಯೆಯನು ಎನ್ನಲ್ಲಿ ತೋರೆ. ಕಾಯೇ ಶ್ರೀ ಕಮಲಾಲಯೇ ಕಲ್ಲೂರ ನಿಲಯೇ ಕಾಯೇ ಶ್ರೀ ಕಮಲಾಲಯೇ. ಅವರು ಕಟಾಕ್ಷ ಬೀಳ್ಬೇಕಂತ. ಯಾಕೆ ಕಟಾಕ್ಷ ಅಂತ ಇದೇ ಪದ ಕೇಳಿದ್ರು ಅಂದ್ರೆ, ಭಗವಂತನ ಬಗ್ಗೆ ಹೇಳೋ ಕಾಲಕ್ಕೆ ವಾದಿರಾಜ ಪ್ರಭುಗಳು ಹೇಳ್ತಾರೆ, ಶ್ರೀ ವೆಂಕಟ ಲಸಚ್ಛೈಲ ವಾಸಿ ದಾಸಿ ಕೃತಾಮರಃ ಛಾಯೆಯ ಪಾತು ಮಾಂ ನಿತ್ಯಂ ಶ್ರೀನಿವಾಸ ಸುರದ್ರುಮಃ ಅಂತ ಪದ ಬಳಸ್ತಾರೆ. ಶ್ರೀನಿವಾಸ ದೇವರು ದೊಡ್ಡ ಕಲ್ಪವೃಕ್ಷ ಇದ್ದಾಗಂತ. ಕಲ್ಪವೃಕ್ಷ ಸೃಷ್ಟಿ ಮಾಡಿದವನು ಅವನೇ. ಅದನ್ನು ಒಂಥರ ಅಲ್ಪ ಉಪಮ ಅಂತ ಹೇಳಿ ನಮಗೆ ಅವನ್ನ ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಸಾಧಾರಣವಾದದ್ದನ್ನು ಹೇಳಿ ಭಗವಂತ ಕಲ್ಪವೃಕ್ಷ ಇದ್ದಾಗೆ ಅವನ ಕಲ್ಪವೃಕ್ಷದ ನೆರಳೊಳಗೆ ಬದುಕಿದ ಸಣ್ಣ ಸಣ್ಣ ಸಸಿಗಳು ನಾವು. ಹಾಗಾಗಿ ಭಗವಂತನ ಛಾಯೆ ಇರಲಿ ಅಂದ್ರೆ ಲಕ್ಷ್ಮೀದೇವಿಯ ನೆರಳು ಕೂಡ ನಮಗಿರ್ಲಿ ಅನ್ನುವ ಭಾವವನ್ನ ಇಲ್ಲಿ ಬಹಳ ಅಪೂರ್ವವಾಗಿ ಹರಿಭಕ್ತರು ಎಲ್ಲರೂ ಕೊಂಡಾಡಿದ್ದಾರೆ ಅಂತ ಹೇಳ್ತಾ, ಇಂಥ ಕ್ಷೇತ್ರದಲ್ಲಿ ಲಕ್ಷ್ಮೀದೇವಿಯ ಸನ್ನಿಧಾನದಲ್ಲಿ ಆ ತಾಯಿ ತತ್ವಾಭಿಮಾನಿಗಳು ಲಕ್ಷ್ಮೀನಾರಾಯಣರು ನಿಂತು ನುಡಿಸಿದ ಎರಡು ಮಾತುಗಳನ್ನು ಆಚಾರ್ಯರ ಅಂತರ್ಗತರಾದ ಮುಖ್ಯ ಪ್ರಾಣ ಅಂತರ್ಗತ ಲಕ್ಷ್ಮೀನಾರಾಯಣರಲ್ಲಿ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವೇಶಾರ್ಪಣ.
ಇಲ್ಲಿವರೆಗೂ ಭೀಮಸೇನಾಚಾರ್ಯ ಮಾನ್ವಿಯವರು, ಪಂಡಿತ್ ಭೀಮಸೇನಾಚಾರ್ಯ ಮಾನ್ವಿಯವರು ವಿಶಿಷ್ಟವಾಗಿ ಆ ಮಹಾಲಕ್ಷ್ಮಿಯ ಸೇವೆಯನ್ನು, ವಾಂಗ್ಮಯ ಸೇವೆಯನ್ನು ಮಾಡಿದ್ದಕ್ಕಾಗಿ ಅವರಿಗೆ ಅನಂತಾನಂತ ಧನ್ಯವಾದಗಳನ್ನು ಅರ್ಚಕರು ಹಾಗೂ ಸಮಸ್ತ ಭಗವದ್ಭಕ್ತರ ಪೂರ್ವಕವಾಗಿ ಅನಂತಾನಂತ ನಮನಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಅವರಿಗೆ ಮಹಾಲಕ್ಷ್ಮಿಯ ಒಂದು ಶೇಷವಸ್ತ್ರ ಹಾಗೂ ತುಳಸಿ ಪತ್ರವನ್ನು ಪರ್ಯಾಯ ಅರ್ಚಕರಾಗಿರುವಂತಹ ಶ್ಯಾಮಾಚಾರ್ಯರು ಅವರಿಗೆ ಅನುಗ್ರಹಿಸಬೇಕು ಅಂತ ಹೇಳಿ ಕೇಳ್ತಾರೆ.
ಲಕ್ಷ್ಮೀದೇವಿಗೆ ಅತ್ಯಂತ ಪ್ರಿಯವಾದಂತಹ ಕಾರ್ಯ ಅಂದರೆ ವಾಂಗ್ಮಯ ಸೇವೆಯನ್ನು ಮಾಡಬೇಕು, ಜ್ಞಾನವನ್ನು ಪಡೆಯಬೇಕು.